ನಮಸ್ತೆ, Tuluvanadu vlogs channel ವೀಕ್ಷಣೆ ಮಲ್ತೊಂದು ಇಪ್ಪುನ ಮಾತ ಎಂಕಲ್ನ tulu ಅಪ್ಪನ ಬಂಧುಲೆಗ್ಲ ಕುಡೋರ ಸೊಲ್ಮೆ ಸಂದಾಯ್ತ ಮಲ್ತೊಂದು, ಎಂಕಲ್ನ ಚಾನಲ್ ನಿಗುಲು ಸಬ್ಸ್ಕ್ರೈಬ್ ಮಲ್ಪನ್ನಗುಲು ಇತ್ತನ ನನಾತ್ ಸಬ್ಸ್ಕ್ರೈಬ್ ಮಲ್ತದೆ ಎಂಕಲೆಗ್ ಈ ಒಂಜಿ ಸ್ಥಳೀಯವಾಯಿನಂಚಿತ್ತಿನ ಮಾಹಿತಿ ಕೊರ್ರೆಗ್ ನನಾತ್ ಸಪೋರ್ಟ್ ಮಲ್ಪಲೆ, ನನಾತ್ ನಿಗಲ್ನ ಬೆರಿತಾಂಗ್ ಕೊರ್ಲೆ.
ನಮ್ಮ ಸಂಘಟನೆ ಆವಿರ್ದು ಬೊಕ್ಕ ಈ ಊರಿಗೂ ಈ ಸಮಾಜಕ್ಕೂ ಮಂದಿನ ಸೇವೆ ಅವು ಅಗಣ್ಯ. ಅವು ಕೃಷಿ ಕ್ಯಾಂಪ್ ಆದಿಪ್ಪು, ದೋಣಿಗಾರಿಕೆ ಬರ್ಪಿನಂಚಿನ ಕಾರ್ಯಕ್ರಮ ಆದಿಪ್ಪು, ನಮ್ಮ ಕಾರ್ಯಕರ್ತರು ಜೈಲು ಪೋಯಿನಂಚಿತ್ತಿನ ಸಂದರ್ಭಡು ಆಗಲ್ಲ ಒಟ್ಟು ಗುಂತು ನಂಚಿನ ಮೇಲೆ ಬಂದು ಆದಿಪ್ಪು, ವಾಲಿಬಾಲ್ ಮನ್ಪಿನಂಚಿತ್ತಿನ ಕಾರ್ಯಕ್ರಮ ಆದಿಪ್ಪು, ಸಂಘಟನೆ ಆಗಲ್ಲ ಒಟ್ಟುಗುಸುದು ಈ ಸಂಘಟನೆ ಮನ್ಪಿನಂಚಿತ್ತಿನ ನಮ್ಮ ಮಾತ ಕಾರ್ಯಕರ್ತೆಯನ್ನು ಪಾಂಡುನ ಸನ್ಮಾನ ಪತ್ರ. ಪಾಂಡುಗು ಮಲ್ಪುನಂಚಿತ್ತಿನ ಸನ್ಮಾನ ಪತ್ರವನ್ನು ನಿಗಲ ಎದುರು ಓದಲು ಬಯಕೊಂದಿಲ್ಲ. ವಿಶ್ವ ಪಾಂಡುನ ಸನ್ಮಾನ ಪತ್ರ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪೆರಣಂಕಿಲ ಕೊಡಿಬೆಟ್ಟು ಘಟಕ ಇವರ ವತಿಯಿಂದ ನಡೆಯುವ ಕೇಸರಿ ಕೆಸರ್ದರಂಗ್ ಎರಡ್ ಸಾವಿರದ ಇಪ್ಪತ್ತ ಮೂರು ಇದರ ಸುಸಂದರ್ಭದಲ್ಲಿ kambala ಕ್ಷೇತ್ರದ ಮೇರು ಸಾಧಕ ನಂದಳಿಕೆ ಶ್ರೀಕಾಂತ್ ಭಟ್ರವರ ಕೋಣ ಪಾಂಡುವಿಗೆ ಗೌರವಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ. ಜಗತ್ತಿನ ಇತಿಹಾಸದ ಪುಟದಲ್ಲಿ ತುಳುನಾಡಿನ ಸೃಷ್ಟಿಗೆ ಸಂಸ್ಕೃತಿಗೆ ವಿಶೇಷ ಸ್ಥಾನಮಾನ. ಮೂಡಣದ ಘಟ್ಟದ ಸಾಲು, ಪಡುವಣದ ಹಿರಿದೆರೆಗಳ ಕಡಲು, ನಡುವಿನ ಈ ಪರಶುರಾಮ ಸೃಷ್ಟಿಯ ಪುಣ್ಯದ ಮಣ್ಣಲ್ಲಿ ವಿಶೇಷ ಸಂಸ್ಕೃತಿ ಆಚರಣೆಗಳ ಸೊಬಗು, ಹಚ್ಚ ಹಸುರಿನ ತಪೋವನಗಳು, ದೈವ ದೇವರುಗಳ ಕಾರಣಿಕ ನೆಲಗಳು, ಅಂಕ ಆಯನ, kola ತಂಬಿಲ ನಾಗಾರಾಧನೆಗಳಂತಹ ವಿಶಿಷ್ಟ ಸಾಂಸ್ಕೃತಿಕ ಹಾಗೂ ಜನಪದೀಯ ಆಚರಣೆಗಳಿಂದಲೇ ಹೆಸರು ಪಡೆದಿರುವ ನಾಡು ಇದು. ಈ ಎಲ್ಲ ಆಚರಣೆಗಳ ನಡು ಮಧ್ಯದಲ್ಲಿ ಮಣ್ಣಿನ ಆರಾಧನೆಯೊಂದಿಗೆ ತುಳುನಾಡಿಗೆ ಮುಕುಟಪ್ರಾಯವಾಗಿರುವ ಜನಪದ ಕ್ರೀಡೆಯೇ kambala. ಈ ಕ್ರೀಡೆಯಲ್ಲಿ ಸಾಲು ಸಾಲು ಪದಕಗಳೊಂದಿಗೆ kambala ಕ್ಷೇತ್ರದ ಅನಭಿಷಕ್ತ ಕ್ಷೇತ್ರದ ಮುತ್ಸದ್ದಿ, ಮಣಿಪಾಲ ಹೋಟೆಲ್ ಸಮೂಹ ಸಂಸ್ಥೆಯ ಮಾಲೀಕರು ನಂದಳಿಕೆ ಶ್ರೀಕಾಂತ್ ಭಟ್ರವರ ಅತ್ಯಂತ ಪ್ರೀತಿಯ ಕೋಣವೇ ಈ ಪಾಂಡು. ಇವರು ಮಾಡಿದ ಸಾಧನೆ ಅಸಾಮಾನ್ಯ ಹಾಗೂ ಅಜರಾಮರವಾದುದು. ಸುಮಾರು ಇನ್ನೂರಕ್ಕಿಂತಲೂ.
ಬಹುಮಾನ ಮುಡಿಗೇರಿಸಿಕೊಂಡ ಸ್ಫೂರ್ತಿಯ ಚಿಲುಮೆ, ಗೆಲುವಿನ ಸರದಾರ, kambala ಕ್ಷೇತ್ರದ ಸಾರ್ವಭೌಮ ನಮ್ಮ ಪಾಂಡು. ಎರಡ್ ಸಾವಿರದ ಏಳು ಎಂಟು ಹತ್ತೂರು ಕಾಟಿ ಹಾಗೂ ಕಾರ್ಕಳದ ಮುಖೇಶನ ಜೊತೆಗೆ, ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಹತ್ತೂರು ಕಾಳನ ಜೊತೆಗೆ ಹಗ್ಗ ಕಿರಿಯ ವಿಭಾಗದಲ್ಲಿ ಸರಣಿ ಶ್ರೇಷ್ಠದ ಗೌರವ. ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಹಗ್ಗ ಹಿರಿಯ ವಿಭಾಗಕ್ಕೆ ಪಾದಾರ್ಪಣೆ. ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಮತ್ತು ಹತ್ತು ಹನ್ನೊಂದರಲ್ಲಿ ಎಲ್ಲೂರಿನ ಮೋಡದ ಜೊತೆಗೆ, ಹನ್ನೊಂದು ಹನ್ನೆರಡು, ಹನ್ನೆರಡು ಹದಿಮೂರರಲ್ಲಿ ನಂದಳಿಕೆಯ ಚಾಂಪಿಯನ್ ಕುಂಟಿಯ ಜೊತೆಗೆ ಸಮದಂಡಿಯ ಓಟ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕೊಂಡೊಟ್ಟು ಚೆನ್ನನ ಜೊತೆಗೆ ಸರಿಸಮಾನತೆಯ ಓಟದ ಜೊತೆಗೆ ಚಾಂಪಿಯನ್ ಪಟ್ಟ. ಅದಲ್ಲದೆ ಪುತ್ತೂರಿನ ಕಂಬಳದಲ್ಲಿ ಅತಿ ಹೆಚ್ಚು ಪದಕ ಪಡೆದ ಗೌರವ ಇದೇ ಪಾಂಡುವಿಗೆ ಸಲ್ಲುತ್ತದೆ ಎಂಬುದು ಗಮನಾರ್ಹ ಸಾಧನೆ. ಕಂಬಳದ ಇತಿಹಾಸದಲ್ಲಿ ಬಿರುಸಿನ ಓಟದೊಂದಿಗೆ ಸಾಧನೆಯ ಹಾದಿಯಲ್ಲಿ ಸಾಗಿ ಯಶಸ್ಸಿನ ಮೆಟ್ಟಿಲನ್ನ ಏರಿದವನು ಪಾಂಡು. ಜಗಜಗಿಸುವ ಜನಮನದೊಳಗೆ ಸಾಲು ಸಾಲು ಜಯಭೇರಿಗಳೊಂದಿಗೆ ಜಗತ್ ವಿಕ್ರಮನಾಗಿ ಮಿನುಗುತ್ತಿರುವ ಪಾಂಡುವಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪೆರಣಂಕಿಲ ಕೊಡಿಬೆಟ್ಟು ಘಟಕದ ವತಿಯಿಂದ ಗೌರವದಿಂದ ನೀಡುತ್ತಿರುವ ಬಿರುದು ತುಳುನಾಡ ಚಕ್ರವರ್ತಿ. ತುಳುನಾಡ ಚಕ್ರವರ್ತಿ ಪಾಂಡು ಕಂಬಳದ ಇತಿಹಾಸದಲ್ಲಿ ಸಾಧನೆಯ ಅಚ್ಚೊತ್ತಿನ ಪಾಂಡುವಿನ ಹೆಜ್ಜೆ ಗುರುತುಗಳು ಅಜರಾಮರ. ಅಭಿಮಾನಿಗಳ ಯಜಮಾನ ಗೆದ್ದ ಪಾಂಡುವಿನ ಮುಂದಿನ ಜೀವನ ಸುಖಕರವಾಗಿರಲಿ ಹಾಗೂ ಆರೋಗ್ಯಪೂರ್ಣವಾಗಿರಲಿ ಎಂಬ ಅಪೇಕ್ಷೆ ಎಲ್ಲ ಅಭಿಮಾನಿಗಳದ್ದು. ವಂದನೆಗಳೊಂದಿಗೆ ಪೆರಣಂಕಿಲ ಕೊಡಿಬೆಟ್ಟು ಘಟಕ. ದಿನಾಂಕ Kambala ಕ್ಷೇತ್ರದ ಸಾಧನೆ ಮಲ್ದಿನಂಚಿತ್ತಿನ ಪಾಂಡುಗು ಗೌರವ ಕೊರ್ಪಿನ ಈ ಮಣ್ಣಿನ ಭಾಗ್ಯ, ಈ ಸಂಘಟನೆಯ ಭಾಗ್ಯ, ನಮ್ಮ ಊರ ಮಾತೆರ್ನ ಭಾಗ್ಯ ಬಂಧುಗಳಿಗೆಲ್ಲ.